ಟಮಾಟೆ ಟಮಾಟೆ ಮಾರಿ ಹೆಂಗೆ ಮಾಡೋಣ ನೋಡ್ರಿ. ಬಂತ್ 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 ಬಂತ್. ಫಿಶ್ ಪೆಪ್ಪರ್ ಡ್ರೈ ಇದು ಬೋನ್ಲೆಸ್ಸು. ಸೊ ಇದು ಸುನೀತಾಂದು ಪ್ಯೂರ್ ವೆಜ್ ಗೋಬಿ ಮಂಚೂರಿಯನ್.
ಹೆಣ್ಮಕ್ಳಿಗೆ ಹೊಟ್ಟಿ ಬರ್ಸೋದು, ಗಂಡು ಮಕ್ಕಳಿಗೆ ಹೊಟ್ಟಿ ಕರಗಿಸೋದು ಎರಡು ಭಾಳ ಕಷ್ಟ ಅಂತ.
Hey guys, welcome back to Mister and Missus Sai YouTube channel. ಮುಂಜಾನೆ ನನ್ನ ಕೆಲಸ ಎಷ್ಟು ಕೊಟ್ಟಾಳಂದ್ರೆ, ಈಗ ಮುಂಜಾನೆ ಇದು ಸಬ್ಬಸಿಗೆ ಪಲ್ಯ ಸೋಸಿನಿ ಫುಲ್. ಆಮೇಲೆ ಇವನ್ನೆಲ್ಲ ಸೋಸಿ ಕಾಳು ಬಿಡಿಸ್ಕೊಡು ಅಂತಂದು ಇದಕ್ಕೆ ನಾನು ಒಂದು ತಲೆ ಓಡಿಸೀನಿ, ನಿಮಗೂ ಉಪಯೋಗ ಆಗುತ್ತೆ. ಒಂದು ಎಲ್ಲರ ಮನ್ಯಾಗ ಇದು ಇದ್ದಿರ್ತೈತಿ, ಈ ಕಡೆ ಪಕ್ಕಡ ಅಂತೀರಿ, ಏನಂತೀರಿ ಒಂದ್ ಕಡೆ ಒಂದೊಂದು ಅಂತೀರಿ ನೋಡಿ, ಚಂದ ನೋಡ್ಕೊಂಬಿಡ್ರಿ. ಇದೆ ಇನ್ನು ತೊಳೆದು ಜಸ್ಟ್
ಮನೆ ತುಂಬ ಕಸ ಎದ್ದೋಗ್ಬಿಡ್ದು, ಆಮೇಲೆ ಏನು ಸ್ವಚ್ಛ ಮಾಡ್ದು,
ಆಮೇಲೆ ಆದ್ರೂ ಕಸ ಹೊಡಿಯಬೇಕವ, ಏನಾಗಲ್ಲ ಇಷ್ಟು ಕಸ ಹೊಡ್ಕೊಂಡ್ರೆ. ಆಮೇಲೆ ಏನು ಅಷ್ಟು ಸೋಸ್ಲಾರ್ದು ಸ್ವಚ್ಛ ದಂಗ ತೊಳಿತಾನೆ.
ಆಮೇಲೆ ಕಡ್ಡಿ ಎಲ್ಲ ತಕ್ಕೊತ್ ಕುಂದ್ರಬೇಕು.
ಕಡ್ಡಿ ಎಲ್ಲದ ಕಡ್ಡಿ ಎಲ್ಲ ತೋರ್ಸು ತೋರ್ಸು ಹಿಂಗೆ ಮರದಾಗ ಇಟ್ಟು ಕೇರ್ಬಿಟ್ರೆ ಮುಗಿದು ಹೋತು.
ಹ್ಞೂ ಕೇರಕತ್ಯ.
ಇಷ್ಟು ಒಂದೊಂದು ಬಿಡ್ಸಕ್ಕೆ ಟೈಮ್ ಆಗುತ್ತೆ ನೋಡ್ರಿ. ಇದನ್ನ ಯೂಸ್ ಮಾಡ್ರಿ. ಹಿಂಗೆ ತೋರಿ, ಇಂತಲ್ಲಿ ಹಾಕ್ಬೇಕು, ಇಂತಲ್ಲಿ ಸ ಹಿಂಗೆ ಫಸ್ಟ್ ಇಲ್ಲಿ ಹಾಕಿ ಹಿಂಗೆ ಇಲ್ಲಿಗೆ ತರ್ಬೇಕು. ಇಲ್ಲಿ ಸಣ್ಣದಿರ್ತೈತಿ, ಇಲ್ಲಿ ಒಂದು ಜಗ್ಗಿ ಬಿಡ್ರಿ. ಭಾಳ ಭಾಳ ತೊಗೊಬಿಡ್ರಿ, ಸ್ವಲ್ಪ ಶಕ್ತಿ ಜಾಸ್ತಿ ಇದು ಮಾಡ್ಬೇಕಾಗತ್ತೆ. ಹಿಂಗೆ ಸ್ವಲ್ಪ ತೊಗೊಂಡು ಇಷ್ಟೇ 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 ಕಲ ನೋಡ್ರಿ. ಸೋಸಿನ ಈಗ ಇವನ್ನೆಲ್ಲ ಸೋಸ್ಬಿಡ್ತೀನಿ ನಾನು ಹತ್ತು ನಿಮಿಷನಾಗ, ನೋಡ್ಬೋದು.
ಹ್ಞೂ ತೋರ್ಸ್, ನಾ ಅಡುಗೆ ಮಾಡ್ತೀನಿ.
ಇದು ನಮ್ಮ ಊರಿಂದ ತರಿಸಿದ ಹಿಟ್ಟಿದು. ಇಲ್ಲಿ ಬಿಸಾಕ ಬರೋಬ್ಬರಿ ಆಗಲ್ಲ. ಇಲ್ಲಿ ಒಂದ್ಸಲ ಬೀಸಿದ್ವಿ, ಹೆಂಗೆ ರೊಟ್ಟಿ ಏನು ಚಪಾತಿ ನಮ್ಗೆ ಡೌಟ್ ಬಂದ್ಬಿಡ್ತು. ಅವತ್ತಿನಿಂದ ಬೀಸೋದು ಬಿಟ್ಟು ಏನೇ ಆದರೂ ಊರಿಗೆ ಒಂದ್ಸಲ ಹೋದಾಗ, ಇಲ್ಲಾಂದ್ರೆ ಬಸ್ಸಿಗೆ ಹಿಟ್ಟು ಅಲ್ಲಿಂದ ತರಿಸ್ತೀವಿ. ಎಷ್ಟೋ ಜನ ಹಾಗೆ ಮಾಡ್ತಾರೆ ನಮ್ಮ ಕಡೆ. ಹಿಟ್ಟ ತುಂಬ ಬಿಸ್ತೀನಿ
ವಜ್ಜಿತ್ ಬಾ.
ಹಿಂಗೆ ದಬ್ಬ ಅಯ್ಯೋ ಭಾರಿ ನೀ ಈಗ ದಬ್ಬಕ್ಕೇನು ಇದನ್ನ ಬಿಚ್ಚಾಕ ಇದು ಮಾಡ್ತೀಯ ನೀ ಇಷ್ಟು
ನಿನಗಾಗ್ಲಾರ ಕೆಲಸ ಎಷ್ಟು ಸಲ ನಾ ಮಾಡೀನಿ ಏನು? ಎಲ್ಲರಿಗೆ ಎಲ್ಲ ಬರ್ತಾವಂತ ಹೇಳಕ್ಕಾಗಲ್ಲ ಏನು?
ನೋಡು. ನಮ್ಮ ಒಂದೊಂದು ಪ್ಯೂರ್ ಹಿಟ್ಟು ಹೆಂಗೈತಿ, ಈ ಸ್ವಲ್ಪ ಕೆಂಪು ಬರ್ತೈತಿ ಹೆಂಗ ಬಿಸಿದ್ರೆ. ಇಲ್ಲಿ ಅವ್ರಿಗೆ ಮುದ್ದೆ ಹೆಂಗ, ನಮ್ಮ ನಮ್ಮ ಕಡೆದವ್ರ ರೊಟ್ಟಿ ಹೆಂಗ. ನಮ್ಮ ಜೊತೆ ಕೆಲಸ ಮಾಡ್ತಿದ್ದ ಇಲ್ಲಿ ಅವ, ನಾವು ರೊಟ್ಟಿ ತಿನ್ನೋದು ನೋಡಿ, ರೊಟ್ಟಿ ಹೆಂಗ್ರಿ ತಿಂತೀರಾ, ಹಲ್ಲು ಆಗಲ್ವಾ ಅಂತಂತಿದ್ದ. ಕಟ್ಟಿ ರೊಟ್ಟಿ ತಿಂತಿರ್ತೀವಲ್ಲ, ಅಲ್ಲಿ ಇಲ್ಲಿವ್ರಿಗೆ ಹಲ್ಲು ಬ್ಯಾನ್ ಹಾಕುವಂತ ರೊಟ್ಟಿ ತಿಂದ್ರೆ ಯಪ್ಪ. ನಮಗೆ ಕಟ್ಟಿ ರೊಟ್ಟಿ ಅಂದ್ರೆ ಭಾಳ ಇಷ್ಟ.
ನನಗೂ ನನಗೂ ಬಿಸಿ ರೊಟ್ಟಿಗಿನ ಕಡ್ಡೆ ರೊಟ್ಟಿನೇ ಇಷ್ಟ.
ಅದಕ್ಕೆ ಹ್ಞೂ ಕಟ್ಟಿ ರೊಟ್ಟಿ ಭಾಳ ಇಷ್ಟ. ಕಟ್ಟಿ ರೊಟ್ಟಿ ತಿನ್ನೋದು ನೋಡು, ಓ ಹೆಂಗ್ರೆ ತಿಂತೀರಾ, ಹಲ್ಲು ಆಗಲ್ವಾ ನಿಮಗೆ ಅಂತಂದ. ಕರ್ಮಪ್ಪ ಅಂದೆ. ಎಸ್ ನೋಡ್ರಿ, ಇಷ್ಟೊಂದೆಲ್ಲ ಸೋಸಕ್ಕಾಗತ್ತಾ? ಕೈಲೇ ಸೋಸ್ಕೋತ ಕೂತ್ರ ಸ್ವಲ್ಪ ಮರದಾಗ ಕೇರ್ಬಿಟ್ರೆ ಮುಗ್ದವು ನೋಡ್ರಿ. ಇಷ್ಟೆಲ್ಲ ಮಾಡಿ ಹಾಂ ನಮ್ಮ ಮೇಡಮ್ ಅವ್ರು ಸ್ವಿಚ್ ಆಫ್ ಆಗ್ಬಿಟ್ರ ಯಾಕಾಗಲ್ಲ ಅಂತೇಳಿ ನನಗಿದು ಎಲ್ಲ ಹಾಕಿಟ್ಟಾಳೆ, ತಿರುಗಾಡಕ್ಕೆ ನನಗೆ ಕೊಟ್ಟಾಳೆ. ಯಾಪ್ ಯಾವ್ದಲ್ಲೇ ಇದು ಇದು ಬ್ಯಾಳೆ ಸುಂಟ ಬ್ಯಾಳೆ ಯಾವ್ದಿದು?
ತೊಗರಿ ಬೇಳೆ.
ತೊಗರಿ ಬೇಳೆ ಇಷ್ಟು ದಪ್ಪ. ಹಾಂ, ರೊಟ್ಟಿ ಇಷ್ಟು ಮಾಡ್ಯಾಳ, ಇಷ್ಟು ಹಿಟ್ಟು ಇನ್ನ ಇಲ್ಲೇ ಐತಿ. ಸುಸ್ತಾಗ್ಬಿಟ್ಟೈತಿ ಮಾಡೋ ಮಾಡೋದ್ರೊಳಗೆ ಸುಸ್ತಾಗಿ. ಬಾದಾಮಿ ಏನು ತಿಂದಿಲ್ಲ ನೀನು?
ಸೊಪ್ಪ್ಯಾರ ನೋಡಿ ಸಿಂಕ್ ಒಳಗೆ ಗೊತ್ತಾಗುತ್ತೆ.
ಇಲ್ಲಿ ಬಾದಾಮಿ ಇಟ್ಟಾಳ ನೆನೆಸಿ ಒಂದು ಮುಟ್ಟಿಲ್ಲ ಅನ್ಸುತ್ತೆ. ಇಲ್ಲಿ ಸಿಂಕ್ ಒಳಗೆಲ್ಲ ಬ್ಲಾಕ್ ಮಾಡಿ ಇಟ್ಟಾಳ. ಇದುವೇ ಅಲ್ವಾ ಸಂಸಾರ ಅಂದ್ರೆ. ಅಲ್ಲಿ ಉಳ್ಳಾಗಡ್ಡಿ ಒಣಗಕ್ಕೆ ಇಟ್ಟಾಳ ನೋಡ್ರಿ, ಸೋಕಿಗೆ ಮ್ಯಾಲ ಒಂದು ಗಿಡ ನಾಟಿಸಿಟ್ಟಾಳ ಅದನ್ನು. ಭಾರಿ ಕಾಣಕತ್ತೈತೆ ಅದು. ಚಂದ ಮಾಡಿ ಹೇಳ ಸುಂತ ಅದನ್ನು. ಚಂದ ಚಂದ ಐತಿ. ಊಟ ಮಾಡು, ಊಟ ಮಾಡು. ಎಷ್ಟು ರೊಟ್ಟಿ ತಿಂತಿ? ಹಾಂ,
ಎಷ್ಟು ತಿನ್ನಂಗಾಗತ್ತ ಅಷ್ಟು.
ಚಕ್ರ ಬರತೈತಿ ಪಾಪ, ಈಗ ತಲೆ ತಿರುಗಾಗುತ್ತೈತಿ. ಇಷ್ಟು ಮಾತಾಡಿದ್ದು ದೊಡ್ಡದು. ಇರಲಿ, ಊಟ ಮಾಡು, ಊಟ ಮಾಡು. ನೋಡಿಲ್ಲಿ ಯಾವತ್ತಿಗೂ ಮನುಷ್ಯ ತಲೆ ಓಡಿಸ್ಬೇಕು. ಶಕ್ತಿಗಿಂತ ಯುಕ್ತಿ ಮೇಲೆ ಅಂತಾರಲ್ಲ, ಹಾರ್ಡ್ ವರ್ಕ್ಗಿಂತ ಸ್ಮಾರ್ಟ್ ವರ್ಕ್ ಮಾಡಬೇಕು. ಇಷ್ಟು ನೋಡ್ರಿ, ಇಷ್ಟೆಲ್ಲ ಸೋಸ್ಬೇಕಂದ್ರೆ ಏನಿಲ್ಲ ಅಂದರೂ ಭಾಳ ಹೊತ್ತಾಗುತ್ತೆ, ಬ್ಯಾಸ್ರನೂ ಆಗುತ್ತೆ. ನಾ ಜಸ್ಟ್ ಹತ್ತರಿಂದ ಹದಿನೈದು ನಿಮಿಷನಾಗ ಅದೆಲ್ಲ ಕ್ಲಿಯರ್ ಮಾಡಿ ನಾನು. ಅದಕ್ಕೆ ಯಾವತ್ತಿಗೂ ಇಲ್ಲಿಂದ ಕೆಲಸ ಮಾಡು, ಇಲ್ಲಿಂದ ಬೇಡ, ಇಲ್ಲಿಂದ ಟೈಮ್ ಆಗುತ್ತೆ, ಇಲ್ಲಿಂದ ಮಾಡ್ರಿ. ಎಲ್ಲರೂ ಕೇಳ್ತೀರಿ ಮತ್ತು ಪಾರ್ಟಿ ಕೊಟ್ಟಿಲ್ಲ ಅಂತೇಳಿ. ಪ್ರೇಮು ದೀಪ ಅವರು ನಮಗೆ ಕಾರ್ ತೊಗೊಂಡಿದ್ದಕ್ಕೆ ಪಾರ್ಟಿ ಕೊಡ್ಸಾಕ ನಮ್ಮನ್ನು ಕರ್ಕೊಂಬಂದಾರ ಈಗ.
ಕೊಡ್ಸ್ಲೇಬೇಕಲ್ರಿಪ್ಪ, ಕೊಡ್ಸ್ಲೇಬೇಕು.
ಹಾಂ, ಕೊಡಿಸ್ಲೇಬೇಕ್ರಿ, ಇಲ್ಲಾಂದ್ರೆ ನಾವು ಕೇಳಂಗೂ ಇಲ್ಲ.
ಇಲ್ಲಲ್ಲ.
ನಮ್ಮ ಕಡೆ ಅದು ಪಾಲಿಸಿ ಐತಿ, ಜಸ್ಟ್ ಹತ್ತು ಸಾವಿರ ರೂಪಾಯಿ ಮೇಲೆ ಏನೋ ತೊಗೊಂಡ್ರು ಅನ್ಕೊಳ್ಬೇಕು. ಎಷ್ಟೋ ಲಕ್ಷ ತೊಗೊಂಡಾರ, ಸೊ ನಾವು ಕೇಳ್ತೀವಿ. ಸುನಿತಾ ತನಗೇನು ಇಷ್ಟ ಬಂದಿದೆ ಅಂತ ತಗೋತಾಳ, ನಮಗೆ ಇಷ್ಟ ಬಂದಿದ್ದು ನಾವು ಕೊಡ್ತೀವಿ.
ತಗೊಂಬ.
ಆರೋಗ್ಯ ಈಗ ನಂದನಾ ಪ್ಯಾಲೇಸ್ ಒಂದು ಬಲೂನ್ ತಂದು ಕೊಟ್ರ.
ಇಲ್ಲ ಇಲ್ಲ ಇಲ್ಲ, ಊಟ ಮಾಡ್ಕೊಂಡ್ ಬಂದಿದ್ದಾರೆ. ಇಲ್ಲ ಇಲ್ಲ, ಊಟ ಮಾಡ್ಕೊಂಡ್ ಬಂದಿದ್ದಾರೆ ಅವರು.
ಸೊ ಇನ್ನೊಂದು ಏನಂದ್ರೆ, ನಮ್ಮ ಪಾರ್ಟಿ ಒಳಗೆ ಪಾರ್ಟಿ ಅವರು ಕೊಡ್ಸೋರು ಅಪೋಸಿಟ್ ಕ್ಯಾಂಡಿಡೇಟ್ ನಾವೇನು ಇರ್ತೀವಲ್ಲ, ನಾವು ಏನು ಕೇಳ್ತೀವಿ ಅದನ್ನ ಆರ್ಡ್ರ್ ಮಾಡ್ಬೋದು ಬೇಕಾದಿರಲಿ. ಸೊ ಈಗ ನೆಕ್ಸ್ಟ್ ನಾನು ವೆಜ್ ಆಗಲಿ ನಾನ್ ವೆಜ್ ಆಗಲಿ. ಸೊ ಸುನಿತಾ ಈಗ ಪ್ಯೂರ್ ಪ್ಯೂರ್ ವೆಜ್ ಅಲ್ಲ, ಅರ್ಧಂಬರ್ಧ ವೆಜ್ ಆಕಿ. ಸೊ ಆಕಿಗೆ ಏನು ಇಷ್ಟ ಅದನ್ನ ತಿಂತಾಳೆ ವೆಜ್ ಒಳಗೆ, ಆಮೇಲೆ ನಾನ್ ವೆಜ್ ಹೊಡಿತಾಳೆ. ಹ್ಞೂ ಸೊ ಅದಕ್ಕಂತೇಳಿ ನಮಗೇನು ಇಷ್ಟ ಬರುತ್ತೆ ಅದನ್ನ ತಿನ್ನೋದು. ಚಿಕನ್ ಇದು ಒಂದೇನು ಕಾರ್ಡ್ ಪಾರ್ಟಿ ಅವ್ರು ಕೊಡ್ತಾರೋ ಪಾರ್ಟಿ ಇದು. ಆರೋ ಕೊಡಾಗುತ್ತಾನೆ, ಇವ್ರಿಬ್ರು ಕೊಡಾಗುತ್ತಿಲ್ಲ, ಆರೋ ಕೊಡಾಗುತ್ತಾನ ನಾವು ಪಾರ್ಟಿ.
ಅವ್ನಿಗೆ ಮುಖ ಶಿವ್ ನೋಡ್ರಿ ಅಲ್ಲಿ ತಳಗ.
ಆರೋ ಅಲ್ಲ, ಅವ ನಮ್ಮ ಮಗನೇ ಅಕ್ಕನ. ಇವ್ರಿಬ್ಬರ ಬಲ್ಲಿ ನಾವು ಪಾರ್ಟಿ ಕೇಳ್ಬೇಕೀಗ. ಅವಾಗ ಬಲೂನ್ ಬಲೂನ್ ಕೊಟ್ರು, ಬಟ್ ಅವ ರೆಸ್ಪಾನ್ಸ್ ಮಾಡಿಲ್ಲ.
ಹಾ
ಬಲೂನ್ಕೆಲ್ಲ ಡೀಲ್ ಆಗಲಿಲ್ಲ ಅವ. ಅವ್ನ್ ದೊಡ್ಡ ಲೆಕ್ಕಕ್ಕೆ ಬೇಕು, ಬಲೂನ್ ಎಲ್ಲ ಡೀಲ್ ಆಗಲ್ಲ.
ಹಾ
ಟಮಾಟಿ ಟಮಾಟಿ ಭಾರಿ ಹಂಗೆ ಮಾಡ್ಯಾನ ನೋಡ್ರಿ.
ನಮ್ಗೆ ತಿನ್ನಾಕ ಇಲ್ಲಿ ಎಲ್ಲರಿಗೆ ಬಾಳೆಯಲ್ಲಿ ಪ್ಲೇಟ್ ಇಟ್ಬಿಟ್ರ. ಇಲ್ಲಿ ಎರಡು ಮೂರು. ಸೊ ಇಲ್ಲಿ
ನಿಮಗೇನು ಇಲ್ಲ ಯಪ್ಪ.
ಹಾ ನಾ ಯಾರಿಗೆ
ನಿಮ್ಗೆ ಎಲ್ಲೈತಿ ಈಗ? ನಮ್ಗೆ ಇಲ್ಲಿ ಸೌತೆಕಾಯಿ ಡಿಸೈನ್ ಮಾಡ್ಯಾರ, ಇವ್ರಿಗೆ ಇದು ಡಿಸೈನ್ ಮಾಡ್ಯಾರ, ನಿಮ್ಗೆ ಏನ್ ಮಾಡ್ಕೊಟ್ರ?
ನಮಗಿಲ್ಲ, ನಾವು ಯಾವ್ದನ್ನ ನೋಡಿಲ್ಲ.
ಪ್ಲೇಟ ನೀ ತಗೋ.
ಪೂರಾ ಪ್ಲೇಟ ನಾವು ತಗೋತೀವಿ, ಪೂರಾ ಪ್ಲೇಟ ನಾವು ತಗೋತೀವಿ.
ಹೌದು ಸರ್, ವೆಜ್.
ಈಗ ನಾವು ಫಸ್ಟ್ ತಿಂತಾ ಇರೋದು ಫಿಶ್ ಪೆಪ್ಪರ್ ಡ್ರೈ.
ಹೋಗ್ಬೇಕಾ?
ಏನು ಏನು ಕೊಡ್ಲಿ?
ಹಾಂ,
ಫೋಕಾ? ಫೋಕ್ ಕೊಡಪ್ಪ.
ತೋರಿ, ಇನ್ನೊಂದು ತರ್ಸು.
ತೋರಿ ಮೇಡಮ್, ಫೋಕ್ ತೋರಿ. ಫಿಶ್ ಪೆಪ್ಪರ್ ಡ್ರೈ ಇದು ಬೋನ್ಲೆಸ್ಸು. ಸೊ ಇದು ಸುನೀತಾಂದು pure veg gobi Manchurian, gobi sixty five.
Coke Coke
ಆರವನ್ನ ಆಡ್ಸಾಕ ಅಲ್ಲಿ ಮ್ಯಾನೇಜರ್ ಕರ್ಕೊಂಡು ಹೋಗ್ಯಾರ. ಇವ್ರಿಗೆ ಉಣ್ಣಾಕ ಭಾಳ ಡಿಸ್ಟರ್ಬ್ ಮಾಡಾಕತ್ತಿದ್ದ ಅಂತೇಳಿ. ಸೊ ಆರವಲ್ಲಿ ಆಡಾಕತ್ತಾನ ಆರಾಮಾಗಿ ಅವ್ರ ಜೊತೆ.
ಬರೇ ವೇಸ್ಟ್ ಮಾಡಿದ್ರೆ ಬಂದಿದೆ.
ಅಷ್ಟೇ ಅಲ್ರಿ, ನನಗೆ ಭಾಳ ಆಗೈತೆ. ಅವು ನಿನ್ನ ಕಡೆ ಹೊಸ ಹೊಸು ನಾನೇ ತಿಂತೀನಿ.
ಸೊ ಇವರಿಬ್ರು ಊಟ ಮಾಡಾಕತ್ತಾರ ಈಗ ಆರವನು ಬಿಟ್ಟು.
ಹೌದಾ? ತಿನ್ರಿ. Promise promise.
ಯಾಕೆ ಇತ್ತಿತ್ತಲಾಗ ನಾನ್ ವೆಜ್ ಇಷ್ಟ ಆಗುತ್ತಿಲ್ಲ. ಸೊ ವೆಜ್ ಇದ್ರೊಳಗೆ ಒಂದು ಪೀಸ್ ತೊಗೋತೀನಿ ನಾನು
ಹ್ಞೂ,
ವೆಜ್ ಒಳಗೆ.
ಊಟ.
ಜೀವನದಾಗ ಏನೇ ಆಗಲಿ ಶಾಂತಿಯುತವಾಗಿರ್ಬೇಕು. ಎಲ್ಲೋದ್ರು ಬುದ್ಧಂದೊಂದು ಪ್ರತಿಮೆ ಇರ್ತೈತಿ. ಆ್ಯಂಡ್ ಕ್ರಿಸ್ಮಸ್ ಅಲ್ಲ, ಒಂದು ಎರಡು ದಿನ ಆಯಿತು ಕ್ರಿಸ್ಮಸ್ ಆಗಿ, ಒಂದಿನ ಎರಡು ದಿನ ಆಯಿತು.
ಆ ಗಿಫ್ಟ್
ಈಗ ಇದು ಚಿಕನ್ ಛತ್ರಿಯ, ಮೆಥಿ ಮುರ್ಕ ಆ್ಯಂಡ್ ರುಮಾಲಿ ರೊಟ್ಟಿ. ಈ ಸಲ ಸುನೀತಾನು ತಿನ್ನಾವತ್ತ ನಾನ್ ವೆಜ್. ಊಟ ಎಲ್ಲ ಮಾಡ್ಕೊಂಡ್ವಿ. ಈಗ ಊಟ ಮಾಡ್ಕೊಂಡು ಮನಿಗ ಹೊಂಟಿವಿ. ಆ ನಡ್ಕೊಂಡು ಹೋಗ್ಬೇಕಂತ ಮಾಡಿದ್ವಿ ನಾನು ಸುನಿತಾ. ಬಟ್ ಸುನಿತಾನ ಮುಂದ್ ಕುಂದ್ರಸೀನಿ ಈ ಸಲ, ಯಾಕಂದ್ರ ಆಕೀಗ ವಾಮಿಟ್ ಆಗತ್ತ ಅನ್ನೋದು ಒಂದು. ಸೀಟ್ ಬೆಲ್ಟ್ ಹಾಕೊಂಬಿಟ್ಟ.
ಕಬ್ಬನ್ಪೇಟೆ ಬಂತಾನೆ ಇಲ್ಲಿ.
ಇಲ್ಲಿ ದೀಪಾ ನಾನು ಇಲ್ಲಿ ಹಿಂದ್ ಕೂತೀವಿ.
ಹ್ಞೂ,
ಕಬ್ಬನ್ಪೇಟೆ ಬಿರಿಯಾನಿ.
ಆ ವೈನಿ ಮೈನಾ ಮುಂದ್ ಕೂತಾರ, ಬಾವ ಉಸಸಿ ಹಿಂದ್ ಕೂತೀವಿ.
ಬಾವಾ ಸಸಿ.
ವಿತ್ ನಮ್ಮ ಆರವ ಕಾಣಕುತ್ತೈತಿ, ಗೊತ್ತಿಲ್ಲ ನಿಮಗ.
ಒಳಗಾಗಿ ಓಣ್ಯಾಗ ಹಾಕಿ
ನಾನು ಆರವ್ ದೀಪಾ ಹಿಂದದೀವಿ, ಸುನಿತಾ ಅಂಡ್ ಪ್ರೇಮು ಮುಂದ ಹೋದಾರ.
ನಿನ್ ಗ್ಲಾಸ್ ಹಾಕೈತಿ ಏನೋ ಅನ್ಸೈತಿಲ್ಲಕ್ಕ,
ಶಾರ್ಟ್ ಕಟ್ ಒಳಗೆ ಹಾಕಿವಿ.
ಗ್ಲಾಸ್ ತೆಗ್ದೈತಿ, ತೆಗ್ದೈತಿ
ತೆಗ್ದಿಲ್ಲ ಅಕ್ಕಂದ.
ಊಟ ಅಂದ್ರೂ ಭಾಳ ಭಾಳ ಅಂದ್ರೆ ಭಾಳ ಆಗ್ಬಿಟ್ಟಿತ್ತು, ಹೆವಿ ಆಗಿತ್ತು.
ಯಾವ
ನಾವು ಸ್ವಲ್ಪ ಆರ್ಡರ್ ಮಾಡಿದ್ದು, ಬಟ್ ಇದು ಜಾಸ್ತಿ ಕ್ವಾಂಟಿಟಿ ಒಳಗೆ ಬಂದಿದ್ರಿಂದ ನಮಗ ತಿನ್ನಾಕ ಸ್ವಲ್ಪ ವಜ್ಜೆ ಆಗ್ಬಿಡ್ತದು.
ಗಾಳಿ ಬರತ್ತಿಲ್ಲ ಆದ್ರೆ ಎಲ್ಲಿ
ಅದಕ್ಕಂತೇಳಿ ನಡ್ಕೋತ ಹೋಗ್ಬೇಕಂತ ಮಾಡಿದ್ವಿ, ಬಟ್ ನೋ ವರಿ,
ನಡ್ಕೋತ ಎಲ್ಲಿ ಯಾವಾಗ ಹೋದಿರ್ಬೇಕು ಇವ ಅಲ್ಲಿ.
ಅದೇ ಹೋಗಿ ಹನ್ನೆರಡಕ್ ಮುಟ್ತಾನ ಅನ್ನ ದೇವ್ ಮುಟ್ಟು ದೇವ್ ಓಡಾಡೋ ಟೈಮಿಗೆ.
ಒಳಗಾಕ್ಬಿಟ್ಟಿವಿ. ಹಾ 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 ಸುನಿತಾ ಆರ್ ಓಕೆ ಬಾ? ಮುಂದ್ ಕೂತಾಳಲ್ಲ, ಹತ್ತು ನಿಮಿಷ ಬೇಡ ಯವ್ವ, ತಡಿ, ಮನಿ ಬಂತೀಗ.
ಹತ್ತು ನಿಮಿಷ ಮುಖ್ಯ ಅಲ್ಲ. ಹ್ಮ್ ಹ್ಮ್ ಐದ್ ನಿಮಿಷ
ಇವ ನೋಡಿ, ಇವ ನೋಡ, ಇವ ನೋಡ್ರಿ ಮಾರ ಹೆಂಗ್ ಗಾಬ್ರಿ ನೋಡಗುತ್ತ ನಮಗ. ಪ್ರೇಮು ನಮ್ಮೆಲ್ಲರ ಜೋಡಿ ಜಗಳ ಮಾಡಿದ, ಇಪ್ಪನ್ ಜೊತೆ, ಸುಲ್ತಾನ್ ಜೊತೆ, ನಮ್ ಜೊತೆ ಜಗಳ ಮಾಡಿ ನಡುದಾರ ಇಳಿಸಿ ಹೋಗ್ಬಿಟ್ಟ.
ನಡುತ್ತಾರೆ.
ನಾವು ಎಲ್ಲಾರು ಸೇರಿ ನಡ್ಕೋತ ಹೊಂಟಿವಿ ಮನಿಗೆ. ಹಂಗಿಲ್ಲ, ನಮ್ಗೆ ವಾಕ್ ಮಾಡ್ಬೇಕಾಗಿತ್ತು, ಮನೆ ಕಡೆ ಹೋಗ್ಬಿಟ್ರೆ ಮತ್ತೆ ವಾಕ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇಲ್ಲಿ ದೂರ ನಿಂದ್ರಿಸಿ ಆ್ಯಂಡ್ ಒಂದು ಐಸ್ ಕ್ರೀಮ್, ಎಲ್ಲರೂ ಒಂದು ಐಸ್ ಕ್ರೀಮ್ ತೊಗೊಂಡಿವಿ. ದೀಪ ಒಂದು ಐಸ್ ಕ್ರೀಮು, ಸುನೀತಾ ಒಂದು ಐಸ್ ಕ್ರೀಮು.
ಇವ ನಾಯಿ ನೋಡಿದ್ರೆ ಅಂಜಿಕೆ ಬರ್ತಾನ.
ಒಂದೊಂದು ಐಸ್ ಕ್ರೀಮ್ ತೊಗೊಂಡು ಇಲ್ಲಿ ನೋಡ್ರಿ, ಕಾಲ್ಯ ನಮ್ಮನ್ನ ನೋಡಾಕತ್ತಾನ. ಕಾಲು ಬಂದ, ಕಾಲು ಬಂದ, ಕಾಲು ಬಂದ, ಕಾಲು ಬಂದ, ಕಾಲು ಬಂದ, ಕಾಲು ಕಾಲು ಅಂಜಿ ಸರ್ ಬಿಟ್ಟ. ಏಯ್ ಅಂಜಬೇಡ್ರಿ ಸುಮಾರು. ಯಾಕೋ ಕರಣ ಮಲ್ಲಿಕಾರ್ಜುನ್, ಮಲ್ಲಿಕಾರ್ಜುನ್ ಬ್ಯಾಡ ಹಿಂಗ್ಯಾಕೋಪ ಮಲ್ಲು ಮಲ್ಲಣ್ಣ ಯಾಕೋಪ
ಬರ್ಲಪ್ಪ.
ಆರೋಗ್ಯ ಒಡಸ್ ನೋಡ. ಏಯ್ ಎಷ್ಟಂತ ಗೊತ್ತಾರ ಎಲ್ಲೈತದ? ಇಲ್ಲೇ ಐತಲ್ಲ. ಏಯ್ ಡಾಬರ್ ನಾಯಿ ಯಾಕೋ ಮಲ್ಲು ಹಿಂಗ್ಯಾಕೆ ಮಾಡಾಕತ್ತಿ ನೀನು? ನಾವಿಬ್ರು ಇಲ್ಲೇ ಇದ್ವಿ. ಏ ಕಾಲು ಬಾ ಮನಿಗೆ ಬಾ. ಅಲ್ಲಿ ನೋಡಲ್ ದೀಪ ಅಣ್ಣ ಬಾರೋಣ ಹೊಡೆದ್ಬಿಡ್ತ ನೋಡ ಆ ಕಡೆ ಅಂತ. ನಾಯಿ ಈಗ ನಮ್ಮ ಜೊತೆನೇ ಬರಾಕತ್ತಿತ್ತು. ಬಂತ್ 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 ಬಂತ್. ಇಲ್ಲೇ ಐತದ ನಾಯಿ. ಮೋಸ್ಟ್ಲಿ ನನ್ನ ಕೈಯಾಗಿಲ್ಲ ಐಸ್ ಕ್ರೀಮ್ ಐತಿ, ಇದ್ರ ವಾಸನೆ ಬಂದಿರ್ಬೇಕು, ಅದು ಬಿಡಂಗಿಲ್ಲ ಅನ್ಸುತ್ತೆ ಇವತ್ತು. ಇವ್ರಿಬ್ರಿಗೂ ಅದು ಕಾಡ್ಸೋದು ನೋಡಿದ್ರೆ ನನಗೆ ಭಾರಿ ನಗು ಬರಾಕತ್ಬಿಟ್ಟೈತಿ. ಚೂ ಬಿಡ್ತೀನಿ ತಡಿ. ಕಳ ಮಲ್ಲಿಕಾರ್ಜುನ್ ಮಲಯ ಚೂ ಮಲಯ. ಯಾರು ಯಾರು ನಿಮ್ಮ ಮಮ್ಮಿ ನೋಡಿ, ನಿಮ್ಮ ಮಮ್ಮಿ ನಿಮ್ಮ ದೊಡ್ಡಿ ಇಬ್ರು ಅಂಜಂಗ ಹೊಂಟಾರ ನೋಡಿ ಅಲ್ಲಿ ಮುಂದೆ. ಅವ್ರಿಗೆ ಅವ್ರಿಗೆ ಬಿಡಬೇಡಿ ಮತ್ತ, ಬೆನ್ನ ಹತ್ತಿ ಹೇಳ್ತೀನಿ. ಹಾ ಬೆನ್ನ ಹತ್ತ ಬಿಡಬೇಡ ಬಿಡಬೇಡ ಬಿಡಬೇಡ. ಬಂತ್ ಬಂತ್ ಬಂತ್. ನಂದು ಐಸ್ ಕ್ರೀಮ್ ಕೊಟ್ಟುಬಿಟ್ಟೆ ಅದಕ್ಕೆ. ಇವು ಎರಡು ಮತ್ತೆ ಜಗಳ ಮಾಡಂಗೆ ಕಾಣ್ತಾವೆ. ಇದೊಂದು ಇದೊಂದು ಎರಡು ಸೇರಿ ಅವೆರಡು ಜಗಳ ಮಾಡೋ ಗ್ಯಾಪ್ ಒಳಗೆ ನಾನು ಅವರು ಕಿತ್ಕೊಂಡ್ಬಿಡ್ತೀನಿ. ಈಗ ಅವ್ರು ನೋಡ್ರಿ ಎಲ್ಲದ್ರಾಗ ಹುಡುಗರಿಲ್ಲ ನಾಯಿ ಹಂಚ್ಕಿಗೆ. ಈಗ ಅಲ್ಲಂದ್ರ ನೋಡ್ರಿ. ಏ ಮತ್ತೆ ಬಂತಪ್ಪ ಇದು. ಆರವ್ ನಾನು ಹೆಂಗೆ ನೋಡಕ್ಕೆ ನೋಡ್ರಿ. ಆರು ಆರು ಕೈಯೆಲ್ಲ ಕುಯ್ಯಿಲ್ಲ, ಕೈ ಸೋಲಾಕತ್ತು ಮಚ್ಚಿಗೆಲ್ಲ. ನಮ್ಕಿನ ಭಾಳ ದೂರ ಬಿಟ್ಟಾರ ಅವರು. ಫುಲ್ ಸ್ಪೀಡ್ ಹೊಂಟೀವಿ ನಾವು ನೋಡಿ. ಏಯ್ ಸುನಿತಾ, ಅಲ್ಲ ಆ ನಾಯಿ ಐತೆ ಅಂತೇಳಿ ಇಬ್ರು ಓಡ್ಬಿಟ್ಟು ಬಂದಿರಿ. ಅಕಸ್ಮಾತ್ ಸಿಮ್ ಗಿಮ್ ಇದ್ರ ಸಿಮ್ಮದ ಬಾಯ್ ಕೊಟ್ಟು ಓಡ್ ಬರೋರು ನೀವು ನಮ್ಗೆ. ಹಾಂ ಅವನು
ಇನ್ನು ಮೂರ್ ದಿನ ಮಾಡಕತ್ತೇವ ನಾ ಬರಾಕ.
ನಿಮ್ಮ ಐಸ್ ಕ್ರೀಮ್ಸ್ ಹಾಂ
ನಮ್ಕಿನ್ನ ನೀ ಸ್ಪೀಡ್ ಹೊಡ್ತಿಲ್ಲ, ಸಿಮ್ಮಿದ್ರ ನೀನ ಬಂದ್ಬಿಟ್ಟು ಹೊಡಕಿದ್ದಿ.
ಅಲ್ಲ ಐಸ್ ಕ್ರೀಮ್ ಕಸ್ಕೋತೈತೆ ಅಂತೇಳಿ ನಾನು ಐಸ್ ಕ್ರೀಮ್ ಕಸ್ಕೋತದ ಕೊಟ್ಟು ಬಂದೆ ಅದಕ್ಕೆ ಅರ್ಧ ಐಸ್ ಕ್ರೀಮ್.
ನೀನೇ ಕೊಟ್ಟೇನ ಕಸ್ಕೊತ.
ಏನೇ ಇರಲಿ ಅರ್ಧ ಐಸ್ ಕ್ರೀಮ್ ಕೊಟ್ಟು ಬಂದೆ. ಇವ್ರಿಗೆ ಐಸ್ ಕ್ರೀಮ್ ಕೊಡೋ ಕೊಡೋ ಹತ್ತಂತೇಳಿ ಇವ್ರು ಐಸ್ ಕ್ರೀಮ್ ತಿನ್ಕೋತ ಮುಂದೆ ಬಂದ್ರೆ ನಾನು ಯಾರೋ ಧೈರ್ಯಶಾಲಿಗಳು. ಡಾಬರ್ನ ಆಯ್ತದ ಅಂದ್ರಿಲ್ಲ ನಾವು ಇಂಥವು ಎಷ್ಟು ಸಾಕಿವಿಲ್ಲಪ್ಪ ಯಾರು. ಹ್ಞೂ ಆ ಹಾ ಹಾ ಅಲ್ಲಿಂದ ಇಲ್ಲಿಗೆ ನಡ್ಕೋತ ಬರೋದ್ರಾಗ ಕರೆಕ್ಟ್ ನಮ್ದು ಆಲ್ಮೋಸ್ಟ್ ಹೊಟ್ಟೆಲ್ಲ. ಇವರು ಇವ ನಮ್ಮ ಜೋಡಿ ಜಗಳ ತೆಗೆದು ಕಾರ್ ತೊಗೊಂಡು ಒಬ್ಬನೇ ಬಂದ ನಮ್ಮನ್ನು ಬಿಟ್ಟು. ಇವ್ರ ದೀಪ ಎಲ್ಲ
ಹಿಂಗ ಯಾರಿಗ ಅದು ನೋಡಿ ಹೆಂಗ ಅಡ್ಡಾಡ್ತೈತಿ ಗನ ಗನ ಗನ.
ಗಾಡಿ ಆಫ್ ಆಗಿಂದ ಎಸಿ ಆನ್ ಇರ್ತಾನ ನಿನಗ?
ಅದ್ರ ಲೈಟ್ ನೋಡ.
ಚಪ್ಲಿ ನಡಿ ಮ್ಯಾಲ ಸುಮ್ಮ.
ನನಗೆ ಹೊಟ್ಟೆ ಬರೋ ಬರೋದ್ರಿಂದ ನಿನಗೇನಾರ ಪ್ರಾಬ್ಲಮ್ಮ?
ಹಾ, ಪ್ರಾಬ್ಲಮ್ಮೇ.
ಪ್ರಾಬ್ಲಮ್ಮ ನಂದು ಹೊಟ್ಟೆ ಏನು ಪ್ರಾಬ್ಲಮ್ ಅಮ್ಮ?
ನಂಗೆ ನಂಗೆ ಗಂಡು ಹೊಟ್ಟಿರ್ಬಾರ್ದು.
ಒಬ್ಬೊಬ್ರಿಗೆ ಇಷ್ಟು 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 ದೊಡ್ಡ ದೊಡ್ಡ ಹೊಟ್ಟೆ ಇರ್ತಾವ ಒಬ್ಬೊಬ್ರು ಗಂಡದರಿಗೆ, ಅವ್ರೇನು ಮಾಡ್ಬೇಕು?
ಯಾರ ಅಂಕಲ್ಗಳಿಗೆ ಇರ್ತಾವ, ನೀ ಅಂಕಲಾಗಿ ಏನು
ಹಾಂ ಏನ
ನಿನ್ನಷ್ಟು ಮಕ್ಳು ಇರ್ತಾವಲ್ಲ ಅವ್ರಿಗೆ ಇರ್ತದ ಹೊಟ್ಟಿ.
ಹೌದಾ?
ನಿನ್ಗೇನ ಈಗ ಇದಾಗೈತಿ, ಈಗ ಹೊಟ್ಟಿ
ಕರಗಿಸ್ತೀನಿ ನಾನು, ಭಾಳ ಕಷ್ಟಪಟ್ಟು ಬೆಳೆಸಿದ್ದೆ ಇದನ್ನು, ಮ್ಯಾಲೆ ಕರಗಿಸ್ತೀನಿ.
ಹೋತ್ ನೋಡ ನಾಯಿ.
ನಿನಗೆ ಪ್ರಾಬ್ಲಮ್ ಅಂದ್ರೆ ಏನು ಮಾಡಕ್ಕೆ ಬರಂಗಿಲ್ಲ,
ಅದು ಒಂದೇನ ಅಂತಾರಲ್ಲ, ಹೆಣ್ಮಕ್ಳಿಗೆ ಹೊಟ್ಟಿ ಬರ್ಸೋದು ಗಂಡ್ಮಕ್ಳಿಗೆ ಹೊಟ್ಟಿ ಕರಗಿಸೋದು ಎರಡು ಭಾಳ ಕಷ್ಟ ಅಂತ.
ಹಂಗೆ ಆಗ್ತದ.
ಅರ್ಥ ಆತನ? ಸುಮ್ಮ ಹಿಂಗೆ ನಕ್ಬಿಟ್ರೆ
ಅರ್ಥ
ಏ ಅಂತ ಬಿಡಿಸೇಳೆ ನೋಡಣ. ಹಚ್ತೀನಿ ನೋಡ್ ಮತ್ತ ಮಾಡಪ್ಪ.
ನೈಟ್ ಇದು ಹೋಗೊಂಬರ್ರಿ.
ಹಚ್ಚಿ ಬಿಡ್ಲ ಅವಾಗ, ಹಚ್ಚಿ ಸಾಕತ್ತ. ಈಗಿನ ಹತ್ಬೇಕು, ಮತ್ತೊಂದು ಸಲ ಊಟ ಮಾಡ್ಬೇಕು ನಾ ಈಗ. ಹೊಟ್ಟೆ ಸಾಗುತ್ತೆ ನನಗೆ ಒಳ್ಳೆ. ಟೆಂಪ್ರೇಚರ್ ಎಲ್ಲಿ ಮೈನಸ್ ಒಳಗೆ ಹೊಂಟೈತೆ ಅನ್ಸ್ಬಿಟ್ಟೆ ನನಗೆ. ಯಪ್ಪ ಎಷ್ಟು ಚಳಿ, ಬರೇ ಒಂದೇ ಕಿಲೋಮೀಟ್ರ್ ಅಲ್ಲಿಂದ ಬೈಕ್ನಾಗ ಬಂದೀವಿ, ಕೈಯೆಲ್ಲ ಫ್ರೀಸ್ ಆಗ್ಬಿಟ್ಟು. ಮನೆಗೆ ಬಂದು ಉಸ್ಲಾಡ್ತೀನಿ, ಇಲ್ಲೆಲ್ಲ ಒಂಥರ ಪೈಪೆಲ್ಲ ಸಣ್ಣದಾದಂಗೆ ಅನ್ಸ್ಬಿಟ್ಟು ಬ್ರೀದಿಂಗ್ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಅಂದ್ರೆ ಹಂಗಲ್ಲ, ಸ್ವಲ್ಪ ಒಂದು ಐದು ನಿಮಿಷ ಆದಂಗೆ ಆಗತ್ತೆ ಹಂಗೆ. ಯಪ್ಪ ಮಳ್ಳ ಬಿಡ್ತಾನೆ ಇಂಥ ಪರಿ ಥಂಡಿ. ಜಮ್ಮು ಒಳಗೆ ಕಾಶ್ಮೀರ ಒಳಗೆ ಆ ಕಡೆ ಎಲ್ಲ ಭಾಳ ಮೈನಸ್ ಒಳಗೆ ಹೋಗುತ್ತಂತ ಟೆಂಪ್ರೇಚರ್. ಅವರೆಲ್ಲ ಹೆಂಗೆ ಸರ್ವೈವ್ ಮಾಡೋಕ್ಕಿಲ್ಲ. ಸಲ ಬ್ಯಾಸಿಗೆ ಅಂದ್ರೆ ಬ್ಯಾಸಿಗೆ ಬ್ಯಾಡ, ಚಳಿ ಅಂದ್ರೆ ಚಳಿ ಬ್ಯಾಡ ಅನ್ಸುತ್ತೆ. ಇನ್ನು ಮಳೆ ಓಕೆ ಅನ್ಸುತ್ತೆ ಒಂದು ಲೆಕ್ಕಕ್ಕೆ. ಈ ಕಡೆ ಎರಡು ಕಡೆ ಇರ್ತೈತೆ ಅದು. ಈ ಹಾಡ್ದವಲ್ಲ ಸಾಕು ಸಾಕು ಮಾಡ್ಬಿಡ್ತಾವ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ love you all, take care, bye.